ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ ಬಗ್ಗೆ ವಿಡಿಯೋ ಶೇರ್ ಮಾಡಿದ್ಮೇಲೆ ತುಂಬಾ ಜನ ವಿಡಿಯೋ ನೋಡ್ಬಿಟ್ಟು ನಮಗೂ ಈ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಏನು ತಿಳಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್, ಡಿಪ್ರೆಷನ್ ಈಗಿನ ಜನರೇಷನ್ ಅನ್ನ ತುಂಬಾನೇ ಕಾಡ್ತಿರುವಂತ ಒಂದು ಸಮಸ್ಯೆ. ಇದರಿಂದ ನೀವು ಹೊರಗಡೆ ಬರಬೇಕು ಅನ್ಕೊಂಡಿದ್ರೆ ಮೊದಲು ಯಾವ ಕೆಲಸ ಮಾಡಬೇಕು ಗೊತ್ತಾ? ಇದ್ರ ಬಗ್ಗೆ ಎಲ್ಲರ ಹತ್ರ ಮಾತಾಡೋದನ್ನ ನಿಲ್ಲಿಸ್ಬೇಕು. ಪದೇ ಪದೇ ನನ್ಗೆ ಹಾಗಾಯ್ತು ಹೀಗಾಯ್ತು ಅಂತ ಪದೇ ಪದೇ ಹೇಳ್ತಾನೆ ಇರ್ತೀವಿ, ಹೇಳ್ತಾನೆ ಇರ್ತೀವಿ. ಕೇಳಿ ಕೇಳಿ ಬೇರೆಯವ್ರಿಗೆ ಬೇಜಾರಾಗ್ಬಿಡತ್ತೆ. ಮತ್ತೆ ಅವ್ರಿಗೆ ಅದನ್ನು ಕೇಳಿದ್ರೇನೆ, ಬೇರೆಯವರು ಅದನ್ನ ಕೇಳಿಸ್ಕೊಂಡ್ರೇನೆ ಅವ್ರಿಗೆ ಕೋಪ ಬರುತ್ತೆ. ಅಷ್ಟು ಇರಿಟೇಟ್ ಮಾಡ್ಬಿಟ್ಟಿರ್ತೀವಿ. ಇದು ಸಾಮಾನ್ಯವಾಗೂ ಎಲ್ಲರೂ ಮಾಡ್ತಿರ್ತಾರೆ. ಆಂಗ್ಸೈಟಿ, ಡಿಪ್ರೆಷನ್ ಮತ್ತೆ ಪ್ಯಾನಿಕ್ ಅಟ್ಯಾಕ್ಗೆ ಒಳಗಾಗಿರ್ತಾರಲ್ಲ, ಅವ್ರು ಮಾಡೋದು ಅದೇ. ಯಾಕೆಂದ್ರೆ ಅವ್ರಿಗೆ ಆ ಥರ ಸಂಕಟ ಆಗ್ತಿರುತ್ತೆ, ಯಾರ ಹತ್ರನಾದ್ರೂ ಹೇಳ್ಕೋಬೇಕು ಅನಿಸ್ತಿರುತ್ತೆ, ನನ್ಗೆ ಯಾಕೋ ಹೀಗಾಗ್ತಿದೆಯಲ್ಲ ಅಂತ ಪದೇ ಪದೇ ಮನೇಲಿ ಹಸ್ಬೆಂಡ್ ಹತ್ರನೋ, ವೈಫ್ ಹತ್ರನೋ, ಮಕ್ಳ ಹತ್ರನೋ, ಫ್ರೆಂಡ್ಸ್ ಹತ್ರನೋ ಅದನ್ನೇ ಶೇರ್ ಮಾಡ್ತಾ ಇರ್ತೀವಿ. ಅದನ್ನ ನಿಲ್ಲಿಸ್ಬಿಡಿ. ಅದನ್ನ ಒಂದೇ ಸಲ ನಿಲ್ಸೋದಕ್ಕೆ ಕಷ್ಟ. ಸ್ವಲ್ಪ ಸ್ವಲ್ಪ ನೀವು ಇದ್ರ ಬಗ್ಗೆ ಮಾತಾಡೋದನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ, ಕಂಪ್ಲೀಟಾಗಿ ನಿಲ್ಸೋದಕ್ಕೆ ನೀವು ಟ್ರೈ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಮೊದಲು ಇದ್ರ ಬಗ್ಗೆ ಮಾತಾಡೋದನ್ನ ನಿಲ್ಲಿಸ್ಬೇಕು. ನಂತರ ನಿಮ್ಗೆ ಏನ್ ಸಿಂಪ್ಟಮ್ಸ್ಗಳು ಬರ್ತಾ ಇದೆ ಅದ್ರ ಬಗ್ಗೆ ನೀವು ಗೂಗಲ್ ಮಾಡೋದು, ಅದ್ರ ಬಗ್ಗೆ ವಿಡಿಯೋಸ್ಗಳನ್ನ ನೋಡೋದು, ಅದನ್ನ ನೋಡಿ ತಲೆ ಕೆಡಿಸ್ಕೊಳ್ಳೋದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಎಷ್ಟೊಂದು ಕಾಯಿಲೆಗೆ ಒಂದೇ ತರ ಸಿಂಪ್ಟಮ್ಸ್ ಇರುತ್ತೆ. ಈಗ ಒಂದು 10 ಕಾಯಿಲೆಗೆ ತಗೊಂಡ್ರೆ ಕೆಲವೊಂದು ಸಿಂಪ್ಟಮ್ಸ್ ಎಲ್ಲಾ ಕಾಯಿಲೆಗೂ ಸೇಮ್ ಇರುತ್ತೆ. ಸೊ ಅದರಿಂದ ಬೇರೆ ಬೇರೆ ಏನೋ ಕಾಯಿಲೆ ಇರ್ಬೋದೇನೋ ನಮ್ಗೆ ಅಂತ ತಲೆ ಕೆಡಿಸ್ಕೊಂಡು ಇನ್ನಷ್ಟು ಆತಂಕಕ್ಕೆ ಒಳಗಾಗ್ತೀರಾ. ಅದಕ್ಕೆ ಗೂಗಲ್ ಮಾಡೋದು, ಆ ಒಂದು ವಿಷಯದ ಬಗ್ಗೆ ಗೂಗಲ್ ಮಾಡಿ ಮಾಡಿ ನೋಡೋದು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನ ಸ್ಟಾಪ್ ಮಾಡ್ಬೇಕಾಗತ್ತೆ ನೀವು. ನಂತರ ನಿಮ್ಮಲ್ಲಿ ಅಂದ್ರೆ ಯಾರು ಡಿಪ್ರೆಷನ್, ಆಂಗ್ಸೈಟಿಗೆ ಒಳಗಾಗ್ತಿರ್ತಾರೋ ಅವರಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಕಡಿಮೆ ಇರುತ್ತೆ, ಅದನ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹ್ಯಾಪಿ ಹಾರ್ಮೋನ್ಸ್ ಕಡಿಮೆ ಆದ್ರೆ ನಮಗೆ ಕೋಪ ಬರುವಂಥದ್ದು, ಡಿಪ್ರೆಷನ್ಗೆ ಹೋಗುವಂಥದ್ದು, ಆತಂಕ, ಭಯ ಇದೆಲ್ಲ ಜಾಸ್ತಿ ಆಗತ್ತೆ. ಅದಕ್ಕೆ ನಾವು ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ನ ಜಾಸ್ತಿ ಮಾಡ್ಕೋಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ವಿಟಮಿನ್ ಡಿ ತುಂಬಾ ಅವಶ್ಯಕವಾಗಿ ಬೇಕು. ಬೆಳಗ್ಗೆ ಹೊತ್ತು ಬಿಸಿಲಲ್ಲಿ ಕೂತ್ಕೊಳ್ಳೋದನ್ನ ಅಟ್ಲೀಸ್ಟ್ ಒಂದು 20 to 30 minutes ಕೂತ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ರೆಗ್ಯುಲರ್ ಆಗಿ. ನಂತರ ಒಳ್ಳೆ ಫುಡ್ಡು, ಹೆಲ್ದಿ ಫುಡ್ಡನ್ನು ತಗೊಳ್ಳಿ. ಹೊರಗಡೆ ಫುಡ್ಡನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ಹಸಿರು ತರಕಾರಿಗಳು, ಹಣ್ಣುಗಳು, ಹೆಲ್ದಿ ಫುಡ್ಡನ್ನು ನೀವು ಸೇವನೆ ಮಾಡಿ. ಚೆನ್ನಾಗಿ ತರಕಾರಿಗಳು, ಹಣ್ಣುಗಳು, ಡ್ರೈ ಫ್ರೂಟ್ಸು, ಬಾಳೆಹಣ್ಣನ್ನು ತಿನ್ನಿ. ಬಾಳೆಹಣ್ಣು ಒಂದು ಸಂತೋಷದ ಹಣ್ಣು ಅಂತಲೇ ಹೇಳ್ಬೋದು. ಈಗ ಏನಕ್ಕೆ ಅಂದರೆ ಮಂಗಗಳು, ಕೋತಿಗಳು ಜಾಸ್ತಿ ಬಾಳೆಹಣ್ಣನ್ನು ತಿಂತಾರೆ. ಅದಕ್ಕೆ ಆ ಮಂಗಗಳು ಅಷ್ಟೊಂದು ಆಕ್ಟಿವ್ ಆಗಿ, ಅಷ್ಟೊಂದು ಖುಷಿಯಾಗಿ, ಅಷ್ಟೊಂದು ತರಲೆ ಮಾಡ್ಕೊಂಡು ಹ್ಯಾಪಿಯಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗೆ ಅದನ್ನ ಬಾಳೆಹಣ್ಣನ್ನ ಸಂತೋಷದ ಹಣ್ಣು ಅಂತಾನೆ ಹೇಳ್ತಾರೆ. ಅದನ್ನ ತಿಂದ್ರೆ ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ. ಹಾಲನ್ನ ಕುಡೀರಿ, ಮತ್ತೆ ಸೋಯಾ ಪ್ರಾಡಕ್ಟ್ಸ್ಗಳನ್ನ ನೀವು ತಗೊಳ್ಬಹುದು. ಇದೆಲ್ಲದ್ರಿಂದ ನಿಮಗೆ ಸಂತೋಷದ ಒಂದು ಹಾರ್ಮೋನ್ಸ್ಗಳು ಜಾಸ್ತಿ ಆಗುತ್ತೆ. ಹೆಲ್ದಿ ಫುಡ್ಡನ್ನು ತಗೊಳ್ಳಿ. ಜೊತೆಗೆ ಮೆಡಿಟೇಷನ್ ಮಾಡಬೇಕಾಗತ್ತೆ. ರೆಗ್ಯುಲರ್ ಆಗಿ ಯೋಗ ಅಥವಾ ಎಕ್ಸಸೈಸನ್ನ ರೆಗ್ಯುಲರ್ ಆಗಿ ಮಾಡಬೇಕಾಗತ್ತೆ ನಿಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಜಾಸ್ತಿ ಆಗಬೇಕು ಅಂದ್ರೆ.
ನಂತರ ಕೆಟ್ಟ ವಿಷಯಗಳು, ಕೆಟ್ಟ ಘಟನೆಗಳನ್ನ ಕೇಳಿಸ್ಕೊಳ್ಳೋದು, ನೋಡೋದು, ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನೀವು ಟಿವಿನಲ್ಲಾಗ್ಲಿ ಹೊರಗಡೆ ಆಗ್ಲಿ ಕೆಟ್ಟ ವಿಷಯಗಳನ್ನ, ಮನಸ್ಸಿಗೆ ಆತಂಕ ಆಗುವಂಥದ್ದು, ಭಯ ಆಗುವಂಥದ್ದನ್ನ ನೋಡಿದ್ರೆ ನಿಮ್ಮಲ್ಲಿ ಮತ್ತಷ್ಟು ಆತಂಕ ಜಾಸ್ತಿ ಆಗುತ್ತೆ. ಅದರಿಂದ ಪ್ಯಾನಿಕ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಾನೆ ಇರುತ್ತೆ, ಕಡಿಮೆ ಆಗೋದೇ ಇಲ್ಲ. ನೀವು ಬೇರೆ ಬೇರೆ ಏನೇನೋ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ. ಅದರಿಂದ ಟಿವಿನಲ್ಲೇ ಆಗ್ಲಿ ಫೋನಲ್ಲೇ ಆಗ್ಲಿ ಒಳ್ಳೆ ವಿಷಯಗಳನ್ನೇ ನೋಡಿ, ಒಳ್ಳೆದನ್ನೇ ಓದಿ. ಅವಾಗ ಮನಸ್ಸಿಗೂ ಖುಷಿ ಆಗುತ್ತೆ, ನೆಮ್ಮದಿನೂ ಇರುತ್ತೆ. ಕಾಮಿಡಿ ವಿಡಿಯೋಸ್ಗಳನ್ನ ನೋಡೋದು, ಕಾಮಿಡಿ ಮೂವೀಸ್ನ ನೋಡೋದು, ಅಥವಾ ಒಳ್ಳೆ ಸಾಂಗ್ಸು ಅಂದ್ರೆ ನಮಗೆ ಎನರ್ಜಿ ಕೊಡುವಂತಹ ಸಾಂಗ್ಸ್ಗಳನ್ನ ಕೇಳೋದು, ತುಂಬಾ ಒಂಥರ ನಮ್ಮ ಮೂಡನ್ನ ಇನ್ನಷ್ಟು ಹಾಳು ಮಾಡುವಂತಹ ಸಾಂಗ್ಸ್ಗಳನ್ನ, ಫೀಲಿಂಗ್ ಸಾಂಗ್ಸ್ಗಳನ್ನೆಲ್ಲ ಕೇಳೋದಕ್ಕೆ ಹೋಗಬೇಡಿ. ಒಳ್ಳೆ ಎನರ್ಜೆಟಿಕ್ ಆಗಿರೋ, ನಮ್ಗೆ ಎನರ್ಜಿ ಕೊಡುವಂತಹ ಒಳ್ಳೆ ಸಾಂಗ್ಸ್ಗಳನ್ನ ಕೇಳಿ. ಆ ದೇವರ ನಾಮಗಳನ್ನ ನೀವು ಕೇಳಿಸ್ಕೊಬಹುದು, ಹೇಳ್ಬೋದು, ಒಳ್ಳೆ ಒಳ್ಳೆ ದೇವರ ವಿಡಿಯೋಸ್ಗಳನ್ನ ನೋಡ್ಬೋದು. ಏನು ಪಾಸಿಟಿವ್ ಆಗಿರುತ್ತೋ ಅದನ್ನ ಮಾತ್ರ ನೋಡೋದಕ್ಕೆ ಶುರು ಮಾಡಿ. ನಂತರ ಎಲ್ಲರ ಹತ್ರ ಪ್ರೀತಿಯಿಂದ ಮಾತಾಡಿ. ಅವ್ರು ನಿಮ್ಗೆ ಏನೇ ಕೆಟ್ಟದ್ ಮಾಡಿರ್ಬೋದು, ಅವರಿಂದ ನಿಮ್ಗೆ ಏನೇ ತೊಂದರೆ ಆಗಿರ್ಬೋದು, ಯಾರಾದ್ರೂ ಪರವಾಗಿಲ್ಲ, ಯಾರನ್ನು ದ್ವೇಷ ಮಾಡೋದಕ್ಕೆ ಹೋಗ್ಬೇಡಿ. ಎಲ್ಲರ ಹತ್ರನೂ ಪ್ರೀತಿಯಿಂದ ಮಾತಾಡಿ. ಒಂದೆರಡು ದಿನ ಇದನ್ನ ಅಭ್ಯಾಸ ಮಾಡಿ ನೋಡಿ, ನಿಮ್ಮಲ್ಲಿ ಅದ್ಭುತ ಬದಲಾವಣೆಗಳು ಆಗತ್ತೆ ಸ್ನೇಹಿತರೆ. ಮನೆಯಲ್ಲಿ ಪದೇ ಪದೇ ನೀವು ತುಂಬಾ ಕೋಪ ಮಾಡ್ಕೊಳ್ಳೋದು, ಎಲ್ರ ಮೇಲೂ ರೇಗಾಡೋದು, ಬೈಯೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಹೌದು, ಖಂಡಿತ ಒಂದಿನಕ್ಕೆ ಇದೆಲ್ಲ ಚೇಂಜಸ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಆದ್ರೆ ಕ್ರಮೇಣವಾಗಿ ನೀವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನೀವು ಏನೇನ್ ಚೇಂಜ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಒಂದು ಕಡೆ ಮನೆಯಲ್ಲಿ ಹಾಕೊಂಡ್ಬಿಡಿ. ಅದನ್ನ ಅವಾಗವಾಗ ನೋಡ್ತಾ ಇರಿ. ಅವಾಗ ನೀವು ಸ್ವಲ್ಪ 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 ಚೇಂಜ್ ಆಗ್ತಾ ಹೋಗ್ತೀರಾ. ಪ್ರೀತಿಯಿಂದ ಮಾತಾಡಿಸಿ, ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸಿ. ಜೊತೆಗೆ ನಿಮ್ಗೆ ಯಾರ ಹತ್ರ ಮಾತಾಡಿದ್ರೆ ಖುಷಿ ಸಿಗುತ್ತೆ, ಯಾರ ಹತ್ರ ನೀವು ತುಂಬಾ ಕ್ಲೋಸ್ ಆಗಿ ಮಾತಾಡ್ತೀರಾ ಅಂಥವ್ರ ಹತ್ರ ಫೋನಲ್ಲಿ ಅಥವಾ ಅವ್ರನ್ನ ಮೀಟ್ ಮಾಡಿ ಮಾತಾಡಿ. ನಂತರ ನಿಮ್ಗೆ ಏನಾದರೂ ಡ್ರೈವಿಂಗ್ ಬಂದ್ರೆ ಒಂದೆರಡು ರೌಂಡ್ ಹೊರಗಡೆ ಹೋಗಿ ಬನ್ನಿ. ಡ್ರೈವಿಂಗ್ ಒಂದು ಒಳ್ಳೆ ಮೆಡಿಟೇಷನ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಾವು ಧ್ಯಾನ ಮಾಡ್ಬೇಕಾದ್ರೂ ಕೂಡ ಅದ್ರ ಬಗ್ಗೆ ಇದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ಆದ್ರೆ ಡ್ರೈವಿಂಗ್ ಮಾಡ್ಬೇಕಾದ್ರೆ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋದಿಲ್ಲ. ಯಾಕಂದ್ರೆ ನಮ್ ಗಮನ ಎಲ್ಲ ರೋಡ್ ಮೇಲೆ ಇರುತ್ತೆ, ತುಂಬಾ ಕಾನ್ಸಂಟ್ರೇಟ್ ಮಾಡಿ ಡ್ರೈವ್ ಮಾಡ್ತಿರ್ತೀವಿ. ಅದೊಂದು ಒಳ್ಳೆ ಮೆಡಿಟೇಷನ್, ಅದರಿಂದ ತುಂಬಾ ರಿಲ್ಯಾಕ್ಸ್ ಆಗ್ತೀರಾ. ಅದರಿಂದ ನಿಮ್ಗೇನಾದ್ರೂ ಸ್ವಲ್ಪ ನಿಮ್ಮ ಒಂದು ಮನಸ್ಥಿತಿಯಲ್ಲಿ, ದೇಹದಲ್ಲಿ ಏನಾದ್ರೂ ವ್ಯತ್ಯಾಸಗಳು ಕಾಣಿಸಿದ್ರೆ, ಆಂಗ್ಸೈಟಿ ಜಾಸ್ತಿ ಆದ್ರೆ, ಪ್ಯಾನಿಕ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಿದೆ ಅನ್ಸಿದ್ರೆ, ರಿಲ್ಯಾಕ್ಸ್ ಆಗಿದ ನಂತರ ಒಂದೆರಡು ರೌಂಡ್ ಹೋಗ್ಬಿಟ್ಟು ಬನ್ನಿ, ತುಂಬಾ ರಿಲ್ಯಾಕ್ಸ್ ಆಗ್ತೀರಾ. ಈ ಆಂಗ್ಸೈಟಿಯಿಂದ ಕೆಲವೊಂದು ಸಮಸ್ಯೆಗಳು ಕೂಡ ಶುರುವಾಗ್ಬಿಟ್ಟಿರುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ತಲೆನೋವು ಇರ್ಬೋದು, ಮೈಕೈ ನೋವು ಇರ್ಬೋದು. ಅದಕ್ಕೆ ನೀವು ಏನ್ ಮಾಡ್ಬೇಕಂದ್ರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದ್ರೂ ಇತ್ತು ನಿಮ್ಗೆ, ಆಂಗ್ಸೈಟಿಯಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಮ್ಮನ್ನ ಕಾಡ್ತಾ ಇದೆ ಅಂದ್ರೆ ಸರಿಯಾದ ಟೈಮ್ಗೆ ಊಟವನ್ನ ಮಾಡಿ. ಸರಿಯಾದ ಟೈಮ್ಗೆ ಊಟವನ್ನ ಮಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ಏನಾಗತ್ತೆ ಅಂದ್ರೆ, ಇವತ್ತು ನೀವು 9 ಗಂಟೆಗೆ ಊಟ ಮಾಡ್ತೀರಾ, ಬೆಳಿಗ್ಗೆ 9 ಗಂಟೆಗೆ ತಿಂಡಿ ತಿಂತೀರಾ ಅಂದ್ರೆ ನಾಳೆನೂ ನೀವು ಕರೆಕ್ಟಾಗಿ 9 ಗಂಟೆಗೆನೆ ತಿನ್ಬೇಕು. 9:15 ತಿಂದೆ, 9:30 ತಿಂದೆ ಅಂದ್ರೆ ಅದು ಸರಿಯಾದ ಟೈಮಿಂಗ್ಸ್ ಅಲ್ಲ ಸ್ನೇಹಿತರೆ. ಕರೆಕ್ಟ್ ಟೈಮನ್ನ ಫಾಲೋ ಮಾಡೋದಂದ್ರೆ ಅದೇ. ಇವತ್ತು 9 ಗಂಟೆಗೆ ತಿಂಡಿ ತಿಂದ್ರಿ ಅಂದ್ರೆ ನಾಳೆನೂ 9 ಗಂಟೆಗೆ ತಿಂಡಿ ತಿನ್ಬೇಕು.
ನೀವು ಮಧ್ಯಾಹ್ನ 2 ಗಂಟೆಗೆ ಊಟ ಮಾಡಿದ್ರಿ ಅಂದ್ರೆ ನಾಳೆ ಮಧ್ಯಾಹ್ನ 2 ಗಂಟೆಗೇನೆ ಊಟ ಮಾಡಬೇಕು. ರಾತ್ರಿ 7:30ಗೆ ನೀವು ಊಟ ಮಾಡಿದ್ರಿ ರಾತ್ರಿ ಊಟನ ಅಂದ್ರೆ ನೆಕ್ಸ್ಟ್ ಡೇನು 7:30ಗೆ ನೀವು ಊಟ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲ 8 ಗಂಟೆಗೆ ಮಾಡಿದೆ, 8:30ಗೆ ಮಾಡಿದೆ ಅಂದ್ರೆ ಆಗೋದಿಲ್ಲ. ಕರೆಕ್ಟ್ ಟೈಮನ್ನ ನೀವು ಫಾಲೋ ಮಾಡಬೇಕು. ಇದನ್ನ ಫಾಲೋ ಮಾಡಿದ್ರೆ ಆಸಿಡಿಟಿಯನ್ನು ನೀವು ಕಡಿಮೆ ಮಾಡ್ಕೊಳ್ಬಹುದು. ಹೆಚ್ಚು ನೀರನ್ನು ಕುಡೀರಿ, ಚೆನ್ನಾಗಿ ನೀರನ್ನು ಕುಡೀರಿ. ಊಟದ ಟೈಮನ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಹೋಗಿ. ಹೊರಗಡೆ ಫುಡ್ಡನ್ನ ಅವಾಯ್ಡ್ ಮಾಡಿಬಿಡಿ. ಗ್ಯಾಸ್ಟ್ರಿಕ್ ಆಗುವಂಥ ಯಾವುದೇ ಫುಡ್ಡನ್ನ ಒಂದಷ್ಟು ದಿನ, ರೆಗ್ಯುಲರ್ ಆಗಲ್ಲ, ಒಂದು 2-3 ತಿಂಗಳು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ಈ ರೀತಿ ಎಲ್ಲ ಮಾಡಿ ನಂತರ ನೀವು ಪ್ರಾಣಾಯಾಮವನ್ನು ಮಾಡಲೇಬೇಕು. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, 4 7 8 ಬ್ರೀದಿಂಗನ್ನು ಫಾಲೋ ಮಾಡಿ ಅಂತ. ಅಂದರೆ ಏನು, 4 ಕೌಂಟ್ಸು ಉಸಿರನ್ನ ತಗೋಬೇಕು, 7 ಕೌಂಟ್ಸು ತಗೊಂಡಿರೋ ಉಸಿರನ್ನ ಹಾಗೆ ಹಿಡಿದಿಟ್ಕೊಳ್ಬೇಕು, 8 ಕೌಂಟ್ಸು ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಹೇಗೆ ಮಾಡೋದು ತಿಳಿಸ್ತೀನಿ. ಬ್ರೀತ್ ಇನ್ 4 ಕೌಂಟ್ಸು ಫಸ್ಟಿಂದ ಮಾಡ್ತೀನಿ. ಬ್ರೀತ್ ಇನ್ 4 ಕೌಂಟ್ಸ್ ಉಸಿರು ತಗೊಂಡಿದ್ದೀನಿ, 7 ಕೌಂಟ್ಸು ಹಿಡಿದಿಟ್ಕೋಬೇಕು, 8 ಕೌಂಟ್ಸು ಉಸಿರನ್ನ ಹೊರಗಡೆ ಹಾಕಬೇಕು. ಬಾಯಿಯಿಂದ ಈ ರೀತಿ ಉಸಿರನ್ನ ಹೊರಗಡೆ ಹಾಕಬೇಕು. 4 ಕೌಂಟ್ಸ್ ಬ್ರೀದಿಂಗ್ ಮಾಡಬೇಕು, 7 ಕೌಂಟ್ಸ್ ಅಲ್ಲೇ ಹಿಡಿದಿಟ್ಕೋಬೇಕು, ಉಸಿರನ್ನ ಹೊರಗಡೆ ಬಿಡಬಾರ್ದು. ಮತ್ತೆ 8 ಕೌಂಟ್ಸು ನೀವು ಉಸಿರನ್ನ ಬಾಯಿಯಿಂದ ಅಂತ 8 ಕೌಂಟ್ಸು ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕಬೇಕು. ಇದನ್ನ ನೀವು ಒಂದು 5 ಮಿನಿಟ್ಸ್ ಪ್ರಾಕ್ಟೀಸ್ ಮಾಡಿ. ಬೆಳಗ್ಗೆ ಮತ್ತೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ 5 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಿ. ಮತ್ತೆ ಇನ್ನೊಂದೇನಂದ್ರೆ ಪ್ಯಾನಿಕ್ ಅಟ್ಯಾಕ್ ಆಗುತ್ತಲ್ಲ, ಪ್ಯಾನಿಕ್ ಅಟ್ಯಾಕ್ ಆದಾಗ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಬೇಗ ರಿಲ್ಯಾಕ್ಸ್ ಆಗ್ಬಿಡ್ತೀರಾ. ನೀವು ಈ 4 7 8 ಬ್ರೀದಿಂಗ್ ಟೆಕ್ನಿಕ್ ಅನ್ನ ನಿಮ್ಗೆ ಯಾವಾಗ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ ಅಂತ ಟೈಮಲ್ಲಿ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಬಾಡಿ, ನಿಮ್ಮ ಮೈಂಡು ತಕ್ಷಣಕ್ಕೆ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ. ನಂತರ ಉಜ್ಜಯಿ ಪ್ರಾಣಾಯಾಮವನ್ನ ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಪ್ರಯೋಜನ ಸಿಗುತ್ತೆ. ಇದು ನಮ್ಮ ಒಂದು ಮನಸ್ಸಿನ ಆರೋಗ್ಯದ ಮೇಲೆ ತುಂಬಾ ಪ್ರಭಾವವನ್ನ ಬೀರುತ್ತೆ. ದೈಹಿಕವಾಗಿ ಮಾನಸಿಕವಾಗಿ ಕೂಡ ನಮಗೆ ಇದು ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬಹುದು. ಉಜ್ಜಯಿ ಪ್ರಾಣಾಯಾಮವನ್ನ ಖಾಲಿ ಹೊಟ್ಟೆ, ಯಾವುದೇ ಪ್ರಾಣಾಯಾಮ ಆದ್ರೂ ಖಾಲಿ ಹೊಟ್ಟೆಯಲ್ಲೇ ಮಾಡಬೇಕು ಸ್ನೇಹಿತರೆ. ಊಟ ಮಾಡಿದ್ಮೇಲೆ ಉಜ್ಜಯಿ ಪ್ರಾಣಾಯಾಮವನ್ನ, ಯಾವುದೇ ಪ್ರಾಣಾಯಾಮವನ್ನ ಮಾಡಬಾರ್ದು, ಖಾಲಿ ಹೊಟ್ಟೆಯಲ್ಲಿ ಮಾಡಿ. ಈ ಪ್ರಾಣಾಯಾಮವನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. 6 ಕೌಂಟ್ಸ್ ಅಲ್ಲಿ ಬ್ರೀದ್ ಇನ್ ಮಾಡಿ, 3 ಕೌಂಟ್ಸ್ ಹೋಲ್ಡ್ ಮಾಡಿ, 6 ಕೌಂಟ್ಸ್ ಬ್ರೀದ್ ಔಟ್ ಮಾಡಬೇಕು. ಬ್ರೀದ್ ಇನ್ ಮಾಡ್ಬೇಕಾದ್ರೆ ಸಣ್ಣನೆಯ ಗೊರಕೆ ಸೌಂಡ್ ಬರಬೇಕು. ನಾನು ತೋರಿಸ್ತೀನಿ, ಆದ್ರೆ ಸೌಂಡ್ ನಿಮ್ಗೆ ಕೇಳಿಸುತ್ತಾ ಇಲ್ವಾ ಗೊತ್ತಿಲ್ಲ. ನೋಡಿ, ಬ್ರೀತ್ ಇನ್, ಹೋಲ್ಡ್ ಮಾಡಿ, breathe out, breathe in, hold ಮಾಡಬೇಕು, ಬ್ರೀತ್ ಔಟ್.
ಈ ರೀತಿ 6 ಕೌಂಟ್ಸು ಉಸಿರನ್ನ ತಗೋಬೇಕು. ಉಸಿರನ್ನ ತಗೋಬೇಕಾದ್ರೆ ಸಣ್ಣನೆಯ ಗೊರಕೆ ಸೌಂಡ್ ಬರಬೇಕು. ಮತ್ತೆ 3 ಕೌಂಟ್ಸ್ ಅಲ್ಲೇ ಹೋಲ್ಡ್ ಮಾಡಿ ಇಟ್ಕೋಬೇಕು. ಮತ್ತೆ 6 ಕೌಂಟ್ಸು ಉಸಿರನ್ನ ಹೊರಗಡೆ ಹಾಕ್ಬೇಕು. ಉಸಿರನ್ನ ಹೊರಗಡೆ ಹಾಕ್ಬೇಕಾದ್ರೂ ಕೂಡ ಸಣ್ಣನೆಯ ಗೊರಕೆಯ ಶಬ್ದ ಬರಬೇಕು. ಈ ಪ್ರಾಣಾಯಾಮವನ್ನ ಬೆಳಗ್ಗೆ ಮತ್ತೆ ಸಂಜೆ ಪ್ರಾಕ್ಟೀಸ್ ಮಾಡಿ. ಯಾರಿಗೆ ಆಂಗ್ಸೈಟಿ ಸಮಸ್ಯೆ ಇರುತ್ತೋ ಅಂಥವ್ರಿಗೆ ಇದು ತುಂಬಾನೇ ಪ್ರಯೋಜನಕಾರಿ ಸ್ನೇಹಿತರೆ. ನಂತರ ಸಾವಿನ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಡಿ ಸ್ನೇಹಿತರೆ. ಇವತ್ತೇನೋ ಆಗ್ಬಿಟ್ರೆ, ನಂಗೇನೋ ಆಗ್ಬಿಟ್ರೆ, ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ, ಆ ಕಾಯಿಲೆ ಬಂದ್ಬಿಟ್ರೆ, ಈ ಕಾಯಿಲೆ ಬಂದ್ಬಿಟ್ರೆ, ಅದನ್ನ ಬಿಟ್ಬಿಡಿ. ಏನಾಗುತ್ತೋ ಆಗ್ಲಿ ಅಷ್ಟೇ. ಆಗೋದನ್ನ ಯಾರಾದ್ರೂ ತಪ್ಸೋದಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಇವಾಗ ಏನ್ ನಾನು ಬದುಕಿದ್ದೀನಿ, ಈ ಕ್ಷಣ ಏನ್ ಜೀವನ ಮಾಡ್ತಿದ್ದೀನಿ, ಇದನ್ನ ಎಂಜಾಯ್ ಮಾಡೋಣ. ಈ ಒಂದು ದಿನದಲ್ಲಿ ನಾನು ಏನ್ ಮಾಡ್ಬೇಕು ಅದನ್ನ ಮಾಡೋಣ, ಅಷ್ಟು ಮಾತ್ರ ಯೋಚನೆ ಮಾಡಿ. ತುಂಬಾ ಮುಂದಿಂದು ಮತ್ತೆ ಹಿಂದೆ ಆಗಿರೋದು ಎಲ್ಲವನ್ನ ಯೋಚನೆ ಮಾಡ್ಕೊಂಡು ಕೂರ್ಬೇಡಿ. ಆರಾಮವಾಗಿರಿ. ಜಾಸ್ತಿ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಸಾವಿನ ಬಗ್ಗೆ, ಕಾಯಿಲೆ ಬಗ್ಗೆ ಯೋಚನೆ ಮಾಡ್ತಾನೇ ಇರ್ತೀರಾ, ಯೋಚನೆ ಮಾಡ್ತಾನೆ ಇರ್ತೀರಾ. ಹಂಗಾಗ್ಬಿಟ್ರೆ, ಹಿಂಗಾಗ್ಬಿಟ್ರೆ, ನಾಳೆ ದಿನ ಜಾಸ್ತಿ ಏನಾದ್ರು ದೊಡ್ಡ ಕಾಯಿಲೆ ಬಂದ್ಬಿಟ್ರೆ, ಅದು ತುಂಬಾ ಅದರಿಂದ ನನ್ಗೇನಾದ್ರು ಜೀವಕ್ಕೆ ಅಪಾಯ ಆಗ್ಬಿಟ್ರೆ, ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ, ಇದನ್ನೆಲ್ಲ ಬಿಟ್ಟಾಕ್ಬಿಡಿ. ಏನಾಗುತ್ತೋ ಆಗ್ಲಿ, ಎಲ್ರಿಗೂ ಆದಾಗೆ ನನಗೂ ಆಗತ್ತೆ, ಇಷ್ಟೇ. ಅಷ್ಟು ಅನ್ಕೊಂಡು ಸುಮ್ಮನೆ ಇದ್ಬಿಡಿ. ಈಗಂತೂ ನೋಡೇ ಇರ್ತೀರಾ, ಯಾರಿಗೆ ಯಾವಾಗ ಏನಾಗತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ಹಂಗಾಗಿ ಅದ್ರ ಬಗ್ಗೆ ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ಚಿಂತೆ ಮಾಡ್ತಾ ಇವತ್ತಿನ ದಿನವನ್ನ ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ಇವತ್ತು ದೇವ್ರು ನಮ್ಮ ಪಾಲಿಗೆ ಈ ದಿನವನ್ನ ಕೊಟ್ಟಿದ್ದಾನೆ, ಇದನ್ನ ಎಂಜಾಯ್ ಮಾಡೋಣ. ಇವತ್ತು ನಮ್ದೇನ್ ಕರ್ತವ್ಯ ಇದೆ ಅದನ್ನ ನಾವು ಕಂಪ್ಲೀಟ್ ಮಾಡೋಣ. ಅಷ್ಟು ಮಾತ್ರ ಯೋಚನೆ ಮಾಡ್ಕೊಂಡು ನಾಳೆ ಬಗ್ಗೆ ಯೋಚನೆ ಮಾಡಬೇಡಿ. ಇನ್ನು ನಿದ್ರಾಹೀನತೆ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ನಿದ್ರೆ ಬರ್ತಾ ಇಲ್ಲ ಅಂದ್ರೆ ಮೆಡಿಟೇಷನ್ ಮತ್ತೆ ಪ್ರಾಣಾಯಾಮಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಎಕ್ಸಸೈಸ್ ಮಾಡಿದ್ರೆ ಒಂದ್ ಸ್ವಲ್ಪ ದಿನ ನಿಮ್ಗೆ ನಿದ್ರೆಗೆ ಕಷ್ಟ ಆಗ್ಬೋದು. ಬಟ್ ನೀವು ಇದನ್ನೆಲ್ಲ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿದ್ರೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಪ್ರಾಣಾಯಾಮ ಮತ್ತೆ ಮೆಡಿಟೇಷನ್ ಅನ್ನ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ವಾಕಿಂಗ್, ಯೋಗ, ಎಕ್ಸಸೈಸ್ ಇದನ್ನ ಪ್ರಾಕ್ಟೀಸ್ ಮಾಡಿ. ನಾನು ಇವಾಗ ಏನ್ ಹೇಳ್ಕೊಟ್ಟಿದ್ದೀನಿ, 4-7-8 ಬ್ರೀದಿಂಗ್ ಟೆಕ್ನಿಕ್ಕು ಮತ್ತೆ ಉಜ್ಜಯಿ ಪ್ರಾಣಾಯಾಮವನ್ನ ರೆಗ್ಯುಲರ್ ಆಗಿ ಮಾಡಿ. ಮತ್ತೆ ನಾಳೆ ನಾನು ಗೈಡೆಡ್ ಮೆಡಿಟೇಷನ್ ವಿಡಿಯೋವನ್ನ ಶೇರ್ ಮಾಡ್ತೀನಿ. ಒಂದು 15 to 20 minutes ಇರುತ್ತೆ. ಅಷ್ಟೊತ್ತು ನೀವು ಆರಾಮಾಗಿ ಮಲ್ಕೊಂಡು ನಾನು ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋಗ್ತೀನಿ. ಆ ರೀತಿ ಫೀಲ್ ಮಾಡ್ಕೊಳ್ತಾ ಹೋಗಿ, ಆಗ ನಿಮ್ಮ ಬಾಡಿ ಪೂರ್ತಿ ರಿಲ್ಯಾಕ್ಸ್ ಆಗುತ್ತೆ. ನಿಮಗೆ ಕ್ರಮೇಣ ಅದನ್ನ ಮಾಡ್ತಾ ಮಾಡ್ತಾ ಸೊ ನಿಮಗೆ ನಿದ್ರಾಹೀನತೆ ಇದ್ರೆ, ತುಂಬ ಸ್ಟ್ರೆಸ್ ಇದ್ರೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆ ರೀತಿ ಸಿಂಪಲ್ ಆಗಿರೋದೊಂದು ಗೈಡೆಡ್ ಮೆಡಿಟೇಷನ್ ವಿಡಿಯೋವನ್ನು ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದನ್ನು ಕೂಡ ನೀವು ಸೇವ್ ಮಾಡಿಕೊಂಡು ಅದನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ. ಬೆಳಗ್ಗೆ ಮತ್ತು ಸಂಜೆ 2 ಸಲ ಆದರೆ 2 ಸಲ ಪ್ರಾಕ್ಟೀಸ್ ಮಾಡಿ, ಇಲ್ಲಾಂದ್ರೆ ಒಂದ್ಸಲ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೇದು. ಮತ್ತೆ ನಿಮ್ಮ ಬಾಡಿಗೆ ಎನರ್ಜಿ ಬೇಕು ಅಂದರೆ ಸಿಂಪಲ್ ಆಗಿರೋ ಒಂದು ಟೆಕ್ನಿಕನ್ನು ಹೇಳ್ಕೊಡ್ತೀನಿ, ಅದನ್ನು ಫಾಲೋ ಮಾಡಿ. ಖಾಲಿ ಹೊಟ್ಟೆಯಲ್ಲೇ ಮಾಡಬೇಕು. ಬೆಳಗ್ಗೆ ಮತ್ತು ಸಂಜೆ 2 ಸಲ ಪ್ರಾಕ್ಟೀಸ್ ಮಾಡಬೇಕು. ಆರಾಮಾಗಿ ನಿಂತ್ಕೊಳ್ಳಿ, ಕಾಲನ್ನು ಸ್ವಲ್ಪ ಆ ಕಡೆ ಈ ಕಡೆ ದೂರ ಹಾಕ್ಕೊಳ್ಳಿ, ಕೈಯನ್ನ ಈ ರೀತಿ ಇಟ್ಕೋಬೇಕು. ನೋಡಿ, ಹಿಂಗೆ ಬಂದು ಹ ಹ ಹ ಈ ರೀತಿ ಮಾಡಬೇಕು. ಈ ರೀತಿ ಆ ಸೌಂಡನ್ನ ಮಾಡಬೇಕು. ಆ ಸೌಂಡು ನಿಮ್ಮಲ್ಲಿರೋ ಕೆಟ್ಟ ಒಂದು ಎನರ್ಜಿ ಇರ್ಬೋದು, ಕೆಟ್ಟ ಒಂದು ನೆಗೆಟಿವ್ ಥಾಟ್ಸ್ ಇರ್ಬೋದು, ಅದನ್ನೆಲ್ಲವೂ ಹೊರಗಡೆ ಹಾಕತ್ತೆ. ಹೇಗೆ ಅಂತ ಅರ್ಥ ಆಯ್ತು ಅನ್ಕೊಳ್ತೀನಿ. ಆರಾಮಾಗಿ ನಿಂತ್ಕೊಳ್ಳಿ, ಕಾಲುಗಳನ್ನ ಸ್ವಲ್ಪ ಸ್ವಲ್ಪ ದೂರ ಇಟ್ಕೊಳ್ಳಿ. ಮತ್ತೆ ನೋಡಿ ಹೀಗೆ ಕೈಯನ್ನ ಈ ರೀತಿ ಇಟ್ಕೊಂಡು ಹೀಗೆ ಬಂದು ಹ ಹ ಹ ಮಾಡಿ ಸ್ವಲ್ಪ ಹ ಅಂದಾಗ ಸ್ವಲ್ಪ ಈ ರೀತಿ ಬೆಂಡಾಗಿ ಮೇಲೆ ಬರಬೇಕು. ಕಾಲುಗಳು ಈ ರೀತಿ ಸ್ವಲ್ಪ ಬೆಂಡ್ ಆಗಬೇಕು. ಆ ರೀತಿ ಮಾಡಿ. ಆ ಸೌಂಡು ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿನ ತೆಗೆದಾಕತ್ತೆ, ನಮ್ಮ ದೇಹಕ್ಕೆ ಎನರ್ಜಿಯನ್ನ ಕೊಡುತ್ತೆ. ನೋಡಿ ಈ ರೀತಿ ಮುಷ್ಟಿ ಇಟ್ಕೊಂಡು ಹ ಹ ಹ ಈ ರೀತಿ ಮಾಡಬೇಕು. ಇದನ್ನ 20 ಟೈಮ್ಸ್ ಪ್ರಾಕ್ಟೀಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಿಂದ ಏನು ಚೇಂಜಸ್ ಆಗುತ್ತೆ ಅಂತ ನಿಮ್ಗೆ ಅನ್ಸ್ಬೋದು, ಬಟ್ ರೆಗ್ಯುಲರ್ ಆಗಿ ಯಾರು ಪ್ರಾಕ್ಟೀಸ್ ಮಾಡ್ತೀರೋ ಅವ್ರಿಗೆ ಗೊತ್ತಾಗುತ್ತೆ. ಸೊ ಈ ರೀತಿ ಸಣ್ಣ ಸಣ್ಣ ಚೇಂಜಸ್ ಅನ್ನ ಮಾಡ್ಕೊಳ್ಳಿ. ನಂತರ ನಾನು ಆಲ್ರೆಡಿ ಮುದ್ರೆಗಳ ವಿಡಿಯೋವನ್ನ ಕೂಡ ಶೇರ್ ಮಾಡಿದ್ದೀನಿ. ನಿಮ್ಗೇನಾದ್ರೂ ತುಂಬಾ ಸುಸ್ತಾಗುತ್ತೆ, ದೇಹದಲ್ಲಿ ಎನರ್ಜಿನೇ ಇಲ್ಲ ಅನ್ಸುತ್ತೆ ಅನ್ನೋದಿದ್ರೆ ನೀವು ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ನೋಡಿ ಈ ರೀತಿ ಇಟ್ಕೊಂಡು ನಿಮ್ಮ ಕೈಗಳನ್ನ ಆರಾಮಾಗಿ ತೊಡೆ ಮೇಲೆ ಇಟ್ಕೊಂಡು ಒಂದು 5 to 10 minutes ಮಾಡಿದ್ರೆ ಸಾಕು, ನಿಮ್ಮ ದೇಹಕ್ಕೆ ಒಳ್ಳೆ ಎನರ್ಜಿ ಸಿಗುತ್ತೆ. ವಿಟಮಿನ್ಸ್ಗಳ ಕೊರತೆಯನ್ನ ಕೂಡ ಇದು ನೀಗಿಸುತ್ತೆ. ಸಾಮಾನ್ಯವಾಗಿ ಆಂಗ್ಸೈಟಿ ಇರೋರಿಗೆ ವಿಟಮಿನ್ಸ್ಗಳ ಕೊರತೆ ಖಂಡಿತವಾಗ್ಲೂ ಇರುತ್ತೆ. ಅದರಲ್ಲೂ ವಿಟಮಿನ್ ಡಿ, B12 ನ ಕೊರತೆ ಅಂತೂ ಕಾಡ್ತಾನೆ ಇರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ನೀವು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ, ಪ್ರಾಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಅಸಿಡಿಟಿ ಇದ್ರೆ ಅಪಾನ ವಾಯು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಆಲ್ರೆಡಿ ವಿಡಿಯೋವನ್ನ ಶೇರ್ ಮಾಡಿದ್ದೀನಿ ಅದ್ರ ಬಗ್ಗೆ ನಾನು. ಸೊ ಈ ಮುದ್ರೆಯನ್ನ ನೀವು ಮಾಡಬಹುದು. ಬೆಳಗ್ಗೆ ಎದ್ದ ತಕ್ಷಣ ಪ್ರಾಣಾಯಾಮ ಎಲ್ಲ ಪ್ರಾಕ್ಟೀಸ್ ಮಾಡ್ತೀರಲ್ಲ, ಆಗ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇನ್ನು ಹಲವಾರು ವಿಡಿಯೋಸ್ಗಳನ್ನ ನಾನು ಆಂಗ್ಸೈಟಿ ಬಗ್ಗೆ ಶೇರ್ ಮಾಡ್ತೀನಿ ನೆಕ್ಸ್ಟು, ನೋಡ್ತಾ ಇರಿ. ಇದರಲ್ಲಿ ತಿಳಿಸಿರುವ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿ, ತುಂಬ ಒಳ್ಳೆ ಚೇಂಜಸ್ ಗೊತ್ತಾಗತ್ತೆ. ಒಂದಿನ ಮಾಡಿದೆ, 2 ದಿನ ಮಾಡಿದೆ, ಬಿಟ್ಟೆ ಅಂದರೆ ಆಗಲ್ಲ. ರೆಗ್ಯುಲರ್ ಆಗಿ 21 ಡೇಸ್ ಬಿಡ್ದಂಗೆ ಮಾಡಿ, ನಂತರ ನೀವೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ. ಅಷ್ಟರೊಳಗಡೆ ನಿಮಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕಿರುತ್ತೆ. ಕೊನೆಯಲ್ಲಿ ನಾನು ಎನರ್ಜಿಗೆ ಅಂತ ಹೇಳಿದಂಥ ಈ ಟ್ರಿಕ್ಕನ್ನು ಟ್ರೈ ಮಾಡಿ, ಖಂಡಿತ ವರ್ಕ್ ಆಗುತ್ತೆ. ಸೊ ಇವತ್ತಿಂದ ಆಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್, ಡಿಪ್ರೆಷನ್ ಇದೆಲ್ಲವನ್ನು ಬಿಟ್ಟಾಕಿ, ನನಗೇನು ಇಲ್ಲ, ನಾನು ಚೆನ್ನಾಗಿದ್ದೀನಿ, ನಾನು ಆರಾಮವಾಗಿದ್ದೀನಿ, ನನ್ನ ದೇಹದಲ್ಲಿ ಒಳ್ಳೆ ಶಕ್ತಿ ಇದೆ, ಎನರ್ಜಿ ಇದೆ, ನಂತರ ಹೆಲ್ದಿ ಯಾರು ಇಲ್ಲ, ಆ ರೀತಿ ಫೀಲ್ ಮಾಡೋದಕ್ಕೆ ಶುರು ಮಾಡಿ. ಏನೇ ಕೆಲಸ ಮಾಡ್ತಾ ಇರಿ, ಒಳ್ಳೇದನ್ನ ಯೋಚನೆ ಮಾಡಿ. ಕೆಟ್ಟದ್ದು ಬರ್ತಾ ಇರುತ್ತೆ, ಬಟ್ ಅದನ್ನ ನೀವು ದೂರ ತಳ್ತಾ ಇರಬೇಕು, ಒಳ್ಳೇದನ್ನ ಮಾತ್ರ ತಗೊಳ್ತಾ ಇರಬೇಕು. ಇದನ್ನ ನೀವು ಪ್ರಯತ್ನ ಪಡಬೇಕು. ವಿಡಿಯೋ ಇಷ್ಟ ಆಯಿತು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.